ಕೋಮುವಾದ ರಾಜಕಾರಣ ಮಾಡುವ ಯಶ್ಪಾಲ್ ಸುವರ್ಣ ಅವರಿಗೆ, ಕಂಚಿನ ಪರಶುರಾಮ ಅಂತ ಹೇಳಿ ಸುಳ್ಳು ಹೇಳಿದ ಸುನಿಲ್ ಕುಮಾರ್ ಅವರಿಗೆ, ಕಂಚಿನ ಮೂರ್ತಿ ಅಂತ ಹೇಳಿ ಸುಳ್ಳು ಹೇಳಿದ ಸುನಿಲ್ ಕುಮಾರ್ ಅವರಿಗೆ, ಕಿರಣ್ ಕೋಡ್ಗೆ ಅವರಿಗೆ, ಗುರ್ಮೆ ಸುರೇಶ್ ಶೆಟ್ಟಿ ಅವರಿಗೆ, ಗಂಟಿಹೊಳಿ ಅವರಿಗೆ, ಭ್ರಷ್ಟರ ಪಿತಾಮಹ ಯಡಿಯೂರಪ್ಪ, ಧಿಕ್ಕಾರ ಧಿಕ್ಕಾರ. ನಿತ್ಯ ನಿರಂತರ ಸುಳ್ಳು ಹೇಳುವ ಉಡುಪಿ ಜಿಲ್ಲೆಯ 5 ಬಿಜೆಪಿ ಶಾಸಕರುಗಳಿಗೆ, ನಿತ್ಯ ನಿರಂತರ ಸುಳ್ಳು ಹೇಳುವ ಉಡುಪಿ ಜಿಲ್ಲೆಯ 5 ಬಿಜೆಪಿ ಶಾಸಕರುಗಳಿಗೆ, ಸರ್ಕಾರ ಅನುದಾನದಿಂದ ಕೆಲಸ ಮಾಡಿ ಸರ್ಕಾರ ದಿವಾಳಿಯಾಗಿದೆ ಅಂತ ಸುಳ್ಳು ಹೇಳುವ ಬಿಜೆಪಿ ಶಾಸಕರುಗಳಿಗೆ, ವಿಶ್ವದ ಮಹಾನ್ ಸುಳ್ಳುಗಾರ ನರೇಂದ್ರ ಮೋದಿ ಅವರಿಗೆ, ಪ್ರಪಂಚದ ಮಹಾನ್ ಸುಳ್ಳುಗಾರ ನರೇಂದ್ರ ಮೋದಿ ಅವರಿಗೆ, ಅಂತಾರಾಷ್ಟ್ರೀಯ ಸುಳ್ಳುಗಾರ ನರೇಂದ್ರ ಮೋದಿ ಅವರಿಗೆ, ದಿನಕ್ಕೆ ಕನಿಷ್ಠ 10 ಸುಳ್ಳು ಹೇಳುವ ನರೇಂದ್ರ ಮೋದಿ ಅವರಿಗೆ.
ತಪ್ಪಾದ್ರಿಂದ ದಯವಿಟ್ಟು ಅದನ್ನ ಸರಿ ಮಾಡಿ ನಮ್ಮ ನಾಯಕರುಗಳು ಎಲ್ಲ ಒಟ್ಟಾಗಿ ಅದನ್ನ ಸರಿಪಡಿಸಿ ಮಾಡ್ಬೋದು. ಪಟ್ಟದಾರ ಮಾಡಬಾರ್ದ?
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷದ ಬೆಳವಣಿಗೆ ಬಗ್ಗೆ ಸುಳ್ಳು ಹೇಳಿ ಅಪಪ್ರಚಾರ ಮಾಡುವ ಪಕ್ಷಕ್ಕೆ ಅವರಿಗೆ, ಪ್ರಪಂಚದ ಮಹಾನ್ ಸುಳ್ಳುಗಾರ ನರೇಂದ್ರ ಮೋದಿ ಅವರಿಗೆ, ಅಂತಾರಾಷ್ಟ್ರೀಯ ಸುಳ್ಳುಗಾರ ನರೇಂದ್ರ ಮೋದಿ ಅವರಿಗೆ, ದಿನಕ್ಕೆ ಕನಿಷ್ಠ 10 ಸುಳ್ಳು ಹೇಳುವ ನರೇಂದ್ರ ಮೋದಿ ಅವರಿಗೆ, ಸದಾ ಹಿಂದೂ ಮುಸ್ಲಿಂ ಮಾಡುವ ಯಶ್ಪಾಲ್ ಸುವರ್ಣರಿಗೆ, ಕೋಮುವಾದ ರಾಜಕಾರಣ ಮಾಡುವ ಯಶ್ಪಾಲ್ ಸುವರ್ಣ ಅವರಿಗೆ, ಕಂಚಿನ ಪರಶುರಾಮ ಅಂತ ಹೇಳಿ ಸುಳ್ಳು ಹೇಳಿದ ಸುನಿಲ್ ಕುಮಾರ್ ಅವರಿಗೆ, ಕಂಚಿನ ಮೂರ್ತಿ ಅಂತ ಹೇಳಿ ಸುಳ್ಳು ಹೇಳಿದ ಸುನಿಲ್ ಕುಮಾರ್ ಅವರಿಗೆ, ಕಿರಣ್ ಕೋಡ್ಗೆ ಅವರಿಗೆ, ಗುರ್ಮೆ ಸುರೇಶ್ ಶೆಟ್ಟಿ ಅವರಿಗೆ, ಗಂಟಿಹೊಳಿ ಅವರಿಗೆ, ಭ್ರಷ್ಟರ ಪಿತಾಮಹ ಯಡಿಯೂರಪ್ಪ ಅವರಿಗೆ, ಸುಳ್ಳರಲ್ಲಿ ಸುಳ್ಳು.
ಉಪಯೋಗ ಇಲ್ಲ ಅಲ್ಲ, ಅನುಕೂಲ ಇದ್ದವರಿಗೆ ಸೊಸೈಟಿ ಅಕ್ಕಿ ನಾವು 34 ರೂಪಾಯಿ ಕೊಟ್ಟು ಸರ್ಕಾರ ತಗೊಂಡ ಅಕ್ಕಿಯನ್ನ 10 ರೂಪಾಯಿಗೆ ಅಂದ್ರೆ ಹೆಸರಿನಲ್ಲಿ ಸುಳ್ಳು ಮುಳ್ಳು ಹೇಳಿ ಜನರನ್ನ ದಾರಿ ತಪ್ಪಿಸುವಂತ ಕೆಲಸವನ್ನ ಬಿಜೆಪಿ ನಾಯಕರುಗಳು ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರಗಳಿಂದ ಜನರಿಗೆ ಸತ್ಯದ
ಕಾಂಗ್ರೆಸ್ ಪಕ್ಷದ ಏನು ಪ್ರಚಾರದ ಕಾರ್ಯಕ್ರಮದ ವಿರುದ್ಧ ಏನಾದರೂ ಸುಳ್ಳು ಹೇಳಿದ್ರೆ ಅಧ್ಯಕ್ಷರು ಮಿತ್ರರಾದ ಸನ್ಮಾನ್ಯ ರಾಘವೇಂದ್ರ ಶೆಟ್ಟಿ ಕಜ್ಜ 23ರಲ್ಲಿ ಬಿಜೆಪಿ ಪಕ್ಷ ಇದೇ ಜಾಗದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ
ಬೆಳವಣಿಗೆ ರೀತಿಯಲ್ಲಿ ಸರ್ಕಾರ ಕೊಟ್ಟಿದ್ರು, ತನ್ನ ಆಡಳಿತ ಕೊಟ್ಟಿದ್ರು. ಬಿಜೆಪಿ ಶಾಸಕರವರು ಪಂಚಾಯತ್ ಮಟ್ಟದಲ್ಲಿ ನಮ್ಮ ಸರ್ಕಾರದ ಬಗ್ಗೆ ಅವಹೇಳನ ಮಾತನ್ನು ಹೇಳಿ ದಿಕ್ಕುವನ್ನು ತಪ್ಪಿಸುವಂತಹ ಒಂದು ಕೆಲಸವನ್ನ ಮಾಡ್ತಾರೆ ಅಂತ. ಕಳೆದ 2 ವರ್ಷದಿಂದ ನಮ್ಮ ಸರ್ಕಾರ ಇವತ್ತು ಆಡಳಿತದಲ್ಲಿದೆ. ಇಡೀ ಕರ್ನಾಟಕದ ಜನತೆಗೆ ಒಂದು ಜನಪರ ಆಡಳಿತ ಕೊಟ್ಟು ಕರ್ನಾಟಕದ ಹಸಿವು ಮುಕ್ತ ಮಾಡಬೇಕು, ಕರ್ನಾಟಕದ ಜನರನ್ನ, ಜನರ ಮಕ್ಕಳಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಕೆಲಸ ಸಿಕ್ಕದ ಟೈಮಲ್ಲಿ ಸ್ಟೈಪೆಂಡ್ ಅನ್ನ ಕೊಡಬೇಕು, ನಮ್ಮ ಅಕ್ಕಿ ವಿತರಣೆಯನ್ನ ಮಾಡಬೇಕು, ಮಹಿಳೆಯರಿಗೆ ಪ್ರಯಾಣಿಸೋದ್ರಲ್ಲಿ ಫ್ರೀಯಾಗಿ ಬಸ್ಸನ್ನ ಫೆಸಿಲಿಟಿ ಮಾಡಿದ್ರು. ಸಾಧಾರಣ 55 ಕೋಟಿ ರೂಪಾಯಿ ವರ್ಷಕ್ಕೆ ನಾವು ಈ ನಮ್ಮ ಪ್ರಣಾಳಿಕೆ ಹೇಳಿದಾಗೆ ನಮ್ಮ ಪ್ರೋಗ್ರಾಮ್ಗೆ ಕೊಟ್ಟರು. ಬಿಜೆಪಿ ಅವರು ನಮ್ಮ ಸರ್ಕಾರ ದಿವಾಳಿಯಾಗಿದೆ, ಸರ್ಕಾರ ದಿವಾಳಿಯಾಗಿದೆ ಅಂತ ಹೇಳ್ತಾರೆ. ಇಡೀ ಪ್ರಪಂಚದಲ್ಲಿ ಯಾವುದೇ ಒಂದು ಸರ್ಕಾರ ಜನಪರ ಆಡಳಿತ ಏನಾದರೂ ಕೊಟ್ಟಿದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಅಂತ ನನಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ರಪಂಚದ ಅತ್ಯಂತ ನಮ್ಮ ರಾಜಕಾರಣಿಗಳು ಇವತ್ತು ನಮ್ಮ ಸಿದ್ದರಾಮಯ್ಯ ಕೊಟ್ಟ ಜನಪರ ಆಡಳಿತವನ್ನ ಒಂದು ಮಾದರಿಯಾಗಿ ತಗೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಬಂದು ಇದನ್ನು ಒಂದು ಸ್ಟಡಿ ಮಾಡಿ ಅವರ ದೇಶದಲ್ಲಿ ಕೂಡ ಇಂಪ್ಲಿಮೆಂಟ್ ಮಾಡುವಂತಹ ಕಾರ್ಯಕ್ರಮವನ್ನು ಹೊಂದಿದ್ದಾರೆ ಅಂತ ಹೇಳಲಿಕ್ಕೆ ತಪ್ಪಾಗ್ಲಿಕ್ಕಿಲ್ಲ. ನಾವು ಅನೇಕ ಕಾರ್ಯಕ್ರಮವನ್ನು ಕೊಟ್ಟರು ಬಿಜೆಪಿ ಅವರು ಜನರ ದಿಕ್ಕು ತಪ್ಪಿಸಿ ಏನೋ ಸೋಲ್ತೇವೆ ಬರುವ ಚುನಾವಣೆಯಲ್ಲಿ ಅಂತ ಒಂದು ಎಣಿಸಿಕೊಂಡು ಪುನಃ ನಮ್ಮ ಪಂಚಾಯತ್ ಮಟ್ಟದಲ್ಲಿ ಬಂದು ಜನರ ದಿಕ್ಕು ತಪ್ಪಿಸಿ ತಮ್ಮ ಓಟನ್ನು ಒಂದು ಸೇವ್ ಮಾಡಿಕೊಳ್ಳುವಂತಹ ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ಅದ್ರ ಜೊತೆಗೆ ಹೇಳ್ತಾರೆ ಅವರು, ಅವರಿಗೆ ಅನುದಾನ ನಾವು ಕೊಡ್ಲಿಲ್ಲ ಅಂತ. ಕಳೆದ ಚುನಾವಣೆಯಲ್ಲಿ ಕೂಡ ಅವರು ಸರ್ಕಾರ ಮಾಡಿದ್ದು ತಮ್ಮ ಎಲ್ರಿಗೂ ಗೊತ್ತಿದೆ. ನಮ್ಮ ದೇಶದಲ್ಲಿ ಕರ್ನಾಟಕದಲ್ಲಿ ಇದ್ದ ಎಲ್ಲಾ ಬಜೆಟ್ ಅಲ್ಲಿ 40% ಅನ್ನ ಕಮಿಷನ್ ಅನ್ನು ಹೊಡೆದು ಕರ್ನಾಟಕ ರಾಜ್ಯವನ್ನ ದಿವಾಳಿ ಮಾಡಿದಂತ ಒಂದು ಸರ್ಕಾರ ಅಂತ ಏನಾದಾಗಿದ್ರೆ ಅದು ಬಿಜೆಪಿ ಸರ್ಕಾರ ಆಗಿದೆ ಅಂತ ನಾನು ಹೇಳುವುದಕ್ಕೆ ಬಯಸ್ತಾ ಇದ್ದೇನೆ. ಜನರು ಈ ಕಷ್ಟವನ್ನ ನೋಡಿ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಆಶೀರ್ವಾದಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಡಿಯಲ್ಲಿ ಸಮಗ್ರವಾದ ರೀತಿಯಲ್ಲಿ ಆಡಳಿತವನ್ನು ಇವತ್ತು ಮಾಡಿಕೊಂಡು ಬಂದಿದ್ದು ನಾವು ಇವತ್ತು ನೋಡಿದ್ದೇವೆ. ನಮ್ಮ ಇಲ್ಲಿಯ ಉಡುಪಿ ಶಾಸಕರು ಇವತ್ತು ಹೇಳ್ತಾರೆ, ನಮ್ಮ ಪ್ರಾಧಿಕಾರದಲ್ಲಿ ಇವತ್ತು ಕೆಲಸ ಆಗ್ತಾ ಇಲ್ಲ, ನಮ್ಮ ತಾಲೂಕು ಆಫೀಸಲ್ಲಿ ಇವತ್ತು ಕೆಲಸ ಆಗ್ತಾ ಇಲ್ಲ. ನಾನು ಇವತ್ತು ಒಂದು ಅವರಿಗೆ ಇವತ್ತು ಕ್ವಶನ್ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಪ್ರಾಧಿಕಾರದಲ್ಲಿ ಕೆಲಸ ಮಾಡುವಂತ ಜವಾಬ್ದಾರಿ ಅಶೋಕ್ ಕೊಡವರು ಮಾಡ್ಬೇಕಾ, ಪ್ರಖ್ಯಾತ್ ಶೆಟ್ರು ಮಾಡ್ಬೇಕಾ, ಪ್ರಸಾದ್ ರಾಜ್ ಕಾಂಚನ್ ಮಾಡ್ಬೇಕಾ, ಭುಜಂಗ್ ಶೆಟ್ರು ಮಾಡ್ಬೇಕಾ ಅಂತ ಕೇಳ್ತಾ ಇದ್ದೇನೆ. ಜನರು ನಿಮ್ಗೆ ಆಶೀರ್ವಾದ ಮಾಡಿ ನಾವು ವಿಧಾನಸಭೆಗೆ ಕಳಿಸಿದ್ದಾರೆ. ನಿಮ್ಗೆ ಏನಾದ್ರೂ ಇಲ್ಲಿ ತೊಂದರೆ ಆದ್ರೆ ನೀವು ವಿಧಾನಸಭೆಯಲ್ಲಿ ಮಾತಾಡಬೇಕಿತ್ತು, ಏನಾದ್ರೂ ಇಲ್ಲಿ ತೊಂದರೆ ತಾಲೂಕು ಆಫೀಸಲ್ಲಿ ಆದ್ರೆ ನೀವು ವಿಧಾನಸಭೆಯಲ್ಲಿ ಮಾತಾಡಬೇಕಿತ್ತು. ನೀವು ವಿಧಾನಸಭೆಯಲ್ಲಿ ಇವತ್ತು ಏನು ಮಾಡ್ತಾ ಇದ್ದೀರಿ? ನಮಗೆ ಕೋಳಿ ಪಡಕೆ ಲೈಸೆನ್ಸ್ ಕೊಡಿ, ನಮ್ಗೆ ನನ್ನ ದೋಸ್ತಿಗೆ ಮಲ್ಪೆ ಬಂದರಲ್ಲಿ ಪ್ರವಾಸೋದ್ಯಮದ ಬೋಟಿಗೆ ನೀವು ಲೈಸೆನ್ಸ್ ಕೊಡ್ಲಿಲ್ಲ, ಇದನ್ನು ನೀವು ಲೈಸೆನ್ಸ್ ಕೊಡಿ ಅಂತ ಹೇಳ್ತೀರಿ. ಯಾಕೆ ನಿಮ್ಗೆ ಜನರ ಕಾಳಜಿ ಬರ್ಲಿಲ್ಲ ಅಂತ ನಾನು ಇವತ್ತು ಕೇಳ್ತಾ ಇದ್ದೇನೆ. ವಿಧಾನಸಭೆಯಲ್ಲಿ ನೀವು ಏನಾದ್ರೂ ನಿಮ್ಮ ಕೆಲಸ ಆಗ್ಲಿಲ್ಲ ಅಂದ್ರೆ ವಿಧಾನಸಭೆಯಲ್ಲಿ ಸ್ಟ್ರೈಕ್ ಮಾಡುವಂತ ಅಧಿಕಾರ ನಿಮ್ಗೆ ಇದೆ. ನಮ್ಮ ಇಲ್ಲಿಯ ಶಾಸಕರು, ನಮ್ಮ ಇಲ್ಲಿಯ ನಾಯಕರಿಗೂ ಯಾರಿಗೂ ಜನರು ಇವತ್ತು ಕೊಡ್ಲಿಲ್ಲ. ನೀವು ಇದನ್ನು ದುರುಪಯೋಗ ಮಾಡ್ಕೊಳ್ತಿದ್ದೀರಿ, ಅದರ ಮೇಲೆ ನೀವು ಮಾಡ್ತಾ ಇದ್ದೀರಿ. ನಮ್ಮ ಸ್ಪೀಕರ್ ಆದ, ನಮ್ಮ ಸಭಾಪತಿಯಾದ UT Khader ಅವರ ಮುಖಕ್ಕೆ ಪೇಪರ್ ಅನ್ನು ಹರಿದು ಬಿಸಾಕುವಂತಹ ಒಂದು ಕಾರ್ಯಕ್ರಮ ಮಾಡಿ ಉಡುಪಿ ಜನರು ನಿಷ್ಠಾವಂತ ಜನರು, ವಿದ್ಯಾವಂತ ಜನರು, ಇಡೀ ಪ್ರಪಂಚದಲ್ಲಿ ನಮ್ಮ ಹೆಗ್ಗಳಿಕೆಯನ್ನು ನಾವು ಉಡುಪಿಯಲ್ಲಿ ಉಡುಪಿ ಜನರು ಕೊಟ್ಟಿದ್ದಾರೆ. ಇವರ ಮರ್ಯಾದೆಯನ್ನು ನೂರು ಕಾಸು ಮಾಡಿದಂತಹ ಶಾಸಕರು ನೀವು. ನಿಮ್ಗೇನಾದ್ರೂ ಇಲ್ಲಿ ನೈತಿಕತೆ ಇದೆಯಾ ಅಂತ ನಾನು ಇವತ್ತು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಇನ್ನು ಮುಂದೆ ನಿಮ್ಮ ಈ ವರ್ತನೆಯನ್ನು ನೀವು ಸರಿ ಮಾಡಲಿಲ್ಲ ಅಂದ್ರೆ ನಿಮ್ಮ ಮನೆಯ ಎದುರನ್ನು ಬಂದು ನಾವು ಪ್ರತಿಭಟನೆ ಮಾಡ್ತೇವೆ, ಬಿಜೆಪಿ ಆಫೀಸ್ ಎದುರು ಬಂದು ಪ್ರತಿಭಟನೆ ಮಾಡ್ತೇವೆ. ನಿಮ್ಮ ನೈಜ ಸ್ಥಿತಿ ಯಾವುದಂತ ನಾವು ಜನರಿಗೆ ತೋರಿಸ್ಕೊಡ್ತೇವೆ.
ಮಾಡಿದವರಿಗೆ ಗಮನವನ್ನು ಕೊಡುವಂಥದ್ದು, ಮಾಡಿದ ಕೆಲಸಕ್ಕೆ ಸ್ವಲ್ಪ ಗೌರವವನ್ನು ಕೊಡುವಂಥದ್ದು ಅಗತ್ಯ ಇದೆ. ಆದರೆ ಇತ್ತೀಚೆಗೆ ಅದು ಆಗ್ತಾ ಇಲ್ಲ. ನಮಗೊಂದು ಅವಕಾಶವನ್ನ ಭಾರತೀಯ ಜನತಾ ಪಕ್ಷದವರೇ ಮಾಡಿಕೊಟ್ರು. ಯಾಕಂದ್ರೆ ಅವರು ಪ್ರತಿಭಟನೆಯನ್ನು ಮಾಡ್ಲಿಕ್ಕೆ ಹೋಗಿ ನಮ್ ಮಾಡ್ಬೇಕಾಯ್ತು. ಅವ್ರು ಪ್ರತಿಭಟನೆಯನ್ನು ಮಾಡದಿದ್ರೆ ನಮ್ಗೊಂದು ಅವಕಾಶ ಇರಲಿಲ್ಲ. ಅವ್ರು ಮಾಡದಿದ್ದದನ್ನು ಹೇಳಲಿಕ್ಕಾಯ್ತು, ನಾವು ಮಾಡಿದ್ದನ್ನು ಹೇಳಲಿಕ್ಕಾಯ್ತು. ಇವೆರಡಕ್ಕೊಂದು ಅವಕಾಶವನ್ನು ಮಾಡಿಕೊಟ್ಟರೆ ಅವರಿಗೆ ಧನ್ಯವಾದ ಹೇಳ್ಬೇಕು ನಾವು ಖಂಡಿತವಾಗಿ. ಅಭಿವೃದ್ಧಿ ಕಾರ್ಯಗಳು ಬ್ರಹ್ಮಾವರ ಕ್ಷೇತ್ರ ಇದ್ದಾಗೆ ಎಷ್ಟು ಜನಕ್ಕೆ ಅಕ್ರಮ ಸಕ್ರಮ ಭೂಮಿಯನ್ನು ಕೊಟ್ಟಿದ್ದೇವೆ, ಎಷ್ಟು ಜನಕ್ಕೆ 94 94 ಸಿ ಅರ್ಜಿಯನ್ನು ಭರ್ತಿ ಮಾಡಿಕೊಟ್ಟದ್ದು ಸಹ ನಾವು. ಭೂಮಸೂದೆ ಕಾಯ್ದೆಯಲ್ಲಿ ಎಷ್ಟು ಜನಕ್ಕೆ ಭೂಮಿ ಸಿಕ್ಕಿದೆ. ಆದ್ರೆ ಇತ್ತೀಚಿನ ಮಕ್ಕಳಿಗೆ ಆ ಗೊತ್ತಿಲ್ಲ, ಭೂಮಸೂದೆ ಕಾಯ್ದೆಯಲ್ಲಿ ಭೂಮಿ ಸಿಕ್ಕಿದ್ದು ಗೊತ್ತಿಲ್ಲ, ಕುಟುಂಬಕ್ಕೆ ಅಕ್ರಮ ಸಕ್ರಮದಲ್ಲಿ ಭೂಮಿ ಸಿಕ್ಕಿದ್ದು ಗೊತ್ತಿಲ್ಲ, 94 ಸಿ 94 ಸಿಯಲ್ಲಿ ಕೊಟ್ಟು ಸಿಕ್ಕಿದ್ದು ಗೊತ್ತಿಲ್ಲ. ಅದಕ್ಕೋಸ್ಕರ ಈ ಒಂದು ಅವಕಾಶವನ್ನು ಉಪಯೋಗ ಮಾಡಿಕೊಂಡು ನಾವು ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಖಂಡಿತವಾಗಿ ಕಾಂಗ್ರೆಸ್ ಸರ್ಕಾರ ಪ್ರಾಯಶಃ ನೆಹರು ಅವರ ಕಾಲದಿಂದ ಇಂದಿರಾ ಗಾಂಧಿ ಅವರು, ರಾಜೀವ್ ಗಾಂಧಿ ಅವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರೆಲ್ಲ ಏನು ಪ್ರಧಾನಮಂತ್ರಿಗಳಾಗಿ ಕೆಲಸವನ್ನು ಮಾಡಿದ್ದಾರೆ. ಅವರು ಸರ್ಕಾರದ ವತಿಯಿಂದ ದೊಡ್ಡ ದೊಡ್ಡ ಉದ್ಯಮಿಗಳನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು, ಉದ್ಯೋಗವನ್ನು ಸೃಷ್ಟಿ ಮಾಡಿದ್ರು. ಆದ್ರೆ ಈ ಸರ್ಕಾರ ಇದ್ದಂತ ಆಗ ಮಾಡಿದಂತ ಉದ್ಯಮಿಗಳನ್ನ ಮಾರಾಟ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಅದರಿಂದಾಗಿ ಮಕ್ಕಳಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಯಾವ್ದು ಖಾಸಗಿಯವರಿಗೆ ಹೋದಾಗ ಅಲ್ಲಿ ಉದ್ಯೋಗ ಸೃಷ್ಟಿಯಾಗೋದ್ರೆ ಕಮ್ಮಿ ಮಾಡ್ತಾ ಹೋಗ್ತಾರೆ, ಜಾಸ್ತಿ ಮಾಡೋದಿಲ್ಲ. ಅದಕ್ಕೋಸ್ಕರ ನಾವು ಇತ್ತೀಚಿನ ಯುವಕರಿಗೆ ಉದ್ಯೋಗ ಇಲ್ದಿದ್ರು ಅದರ ಬಗ್ಗೆ ಸ್ವಲ್ಪ ಚಿಂತನೆಯನ್ನ ಮಾಡಬೇಕು ಅಂತ ನಾನು ಅವರ ಹತ್ರ ಕೇಳ್ಕೊಳ್ತಾ ಇದ್ದೇನೆ. ಯಾಕಂದ್ರೆ ಈ ಸರ್ಕಾರ ಸಿದ್ದರಾಮಯ್ಯ ಮತ್ತೆ ಶಿವಕುಮಾರ್ ಅವರು ಸೇರಿ ಸರ್ಕಾರ ಬರುವ ಮುಂಚೆ ಒಂದು ಎಲ್ಲರಿಗೂ ಮನೆ ಮನೆಗೆ ಒಂದು ಕಾರ್ಡ್ ಅನ್ನು ಕೊಟ್ಟರು, ಇಬ್ಬರು ಸಹಿ ಹಾಕಿದ್ರು, ನಾವು 5 ಗ್ಯಾರಂಟಿಗಳನ್ನು ಕೊಡ್ತೇವೆ ಅಂತ 5 ಗ್ಯಾರಂಟಿಯನ್ನು ಕೊಟ್ಟರು. ಅದರಲ್ಲಿ ಒಂದು ಯುವಕರಿಗೆ ಉದ್ಯೋಗ ಸಿಕ್ಕುವವರಿಗೆ ಒಂದು 6 ತಿಂಗಳ ಕಾಲ ಯುವ ನಿಧಿ ಕಾರ್ಯಕ್ರಮವನ್ನು ಮಾಡಿದ್ರು. ಮನೆ ಮನೆಗೆ ಮನೆ ಮನೆಗೆ 2 ಲಕ್ಷ, ಒಂದು ಮಹಿಳೆಗೆ 2,000 ರೂಪಾಯಿಯನ್ನು ಕೊಡುವಂತ ವ್ಯವಸ್ಥೆ ಇತ್ತು. ಗೃಹಲಕ್ಷ್ಮಿ ಯೋಜನೆ, ಬಸ್ಸಿನಲ್ಲಿ ಉಚಿತ ಸರ್ಕಾರಿ ಬಸ್ನಲ್ಲಿ ಹೋಗುವಂಥದ್ದು, ಶಕ್ತಿ ಯೋಜನೆ, ಹಾಗೆ ಇವೆಲ್ಲವನ್ನು ಉಚಿತ ವಿದ್ಯುತ್ ಶಕ್ತಿ. ಅಂದ್ರೆ ಸುಮಾರು ಒಂದು ಕುಟುಂಬಕ್ಕೆ 5,000 ರೂಪಾಯಿವರೆಗೆ ಸಾಧಾರಣ ಸಿಗ್ತದೆ. ಆ ಹಣ ಅವರಿಗೆ ಕೇವಲ ಆ ಕುಟುಂಬಕ್ಕೆ ಆಗ್ಲಿಲ್ಲ, ಅದು ಅವರಿಂದ ಬೇರೆ ಸರ್ಕ್ಯುಲೇಷನ್ ಆಗ್ತದೆ. ಆ ದುಡ್ಡು ಅಂಗಡಿಗೆ ಹೋಗ್ತದೆ, ಬೇರೆ ಬೇರೆ ಕಡೆಗೆ ಹೋಟೆಲಿಗೆ ಹೋಗ್ತದೆ, ದೇವಸ್ಥಾನಗಳಿಗೆ ಹೋಗ್ತದೆ. ಅದರಿಂದ ಆ ಹಣ ಸಹ ಸರ್ಕ್ಯುಲೇಷನ್ ಇರ್ತದೆ ಅನ್ನುವಂಥದ್ದು ಅರ್ಥವನ್ನು ಮಾಡಿ ಅದಕ್ಕೆ ವಿರೋಧ ಮಾಡಿದವರು ಈಗ ಬಂದು ಸರ್ಕಾರದ ಬಗ್ಗೆ ಬೇರೆ ಕಡೆಯಲ್ಲಿ ಅವರೇ ಮಾಡ್ಲಿಕ್ಕೆ ಶುರು ಮಾಡಿದರು. ಕರ್ನಾಟಕ ರಾಜ್ಯ ಏನನ್ನ ಮಾಡಿತ್ತು ಅದನ್ನೇ ಕಾಪಿ ಮಾಡಿ ಬೇರೆ ಕಡೆಯಲ್ಲಿ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಅವ್ರಿಗೆ ಹೇಳುವಂಥದ್ದು ಏನು, ನಾವು ಮಾಡಿದ ಈ ಒಂದು ಆಧಾರ್ ಕಾರ್ಡ್ ಕಾಂಗ್ರೆಸ್ ಸರ್ಕಾರ ಮಾಡಿದ ಆಗ ವಿರೋಧ ಮಾಡಿದರು, ನಂತರ ಆಧಾರ್ ಕಾರ್ಡ್ ಬೇಕಂತ ಹೇಳಿದ್ರು, ಕಂಪಲ್ಸರಿ ಮಾಡಿದರು. ಅದು GST ಕೇಂದ್ರ ಹಿಂದೆ ಚಿದಂಬರಂ ಒಂದು ಒಳ್ಳೆಯ ಪದ್ಧತಿಯನ್ನು ತಂದಿದ್ರು, ಅದನ್ನು ವಿರೋಧ ಮಾಡಿದ್ರಾಗ. ಈಗ ಅವರೇ ಎಲ್ಲ ಕಾಂಡಿಮೆಂಟ್ಸ್ನವರು ಮೊನ್ನೆ ಎಲ್ಲ ನಮ್ಮ ಮನೆಗೂ ಬಂದಿದ್ರು, ಸ್ವೀಟ್ ಅಂಗಡಿಯವರು, ಬೇಕರಿಯವರು, ಕಾಂಡಿಮೆಂಟ್ಸ್ನವರು. ಅಂದ್ರೆ ರಿಜಿಸ್ಟ್ರೇಷನ್ ಮಾಡಲೇಬೇಕು. ಇದು ಕೇಂದ್ರ ಸರ್ಕಾರದಲ್ಲಿ ಆಗುವಂಥದ್ದು. ಅಲ್ಲಿ ಒಂದು GST council ಅಂತ ಇದೆ, ಅಲ್ಲಿ ತೀರ್ಮಾನ ಆಗಿ ಮಾಡುವಂಥದ್ದು. ಅದಕ್ಕೆ ನನ್ನ ಹತ್ರ ಬಂದಾಗ ನಾನು ಹಣಕಾಸು ಆರ್ಥಿಕ ಕಾರ್ಯದರ್ಶಿಯವರ ಹತ್ರ ಮತ್ತೆ ಕಮಿಷನರ್ ಹತ್ರ ಮಾತಾಡಿದ್ದೇನೆ, ಕಮರ್ಷಿಯಲ್ ಟ್ಯಾಕ್ಸ್ ಅವರ ಹತ್ರ ಕೇಳಿದ್ದೇನೆ. ಹಿಂದೆ 4 ವರ್ಷದ್ದು ಮುಂದೆ ರಿಜಿಸ್ಟ್ರೇಷನ್ ಮಾಡಿ ಕಟ್ಟಲೇಬೇಕಾಗ್ಬೋದು, ಅದಕ್ಕೆ ನಿಲ್ಸ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಹಿಂದಿನ ಈಗ 1% ಅನ್ನು ತಕೊಂಡು ಕಟ್ಟುವಂತ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಪತ್ರಿಕೆಯಲ್ಲಿ ನಿಮ್ಮ ಓದಿ ನಿಮಗೆ ಗೊತ್ತಾಗಿದೆ. ಅದರಿಂದ ಎಲ್ಲರೂ ತೆರಿಗೆಯನ್ನ ಕಟ್ಟುವಂತ ವ್ಯವಸ್ಥೆ ಒಳಗೆ ತರಲಿಕ್ಕೆ ಪ್ರಾರಂಭ. ಯಾಕಂದ್ರೆ ಸರ್ಕಾರಕ್ಕೆ ಏನು ತೆರಿಗೆಯನ್ನ ಕಟ್ಟದೇ ಇದ್ರೆ ಕೆಲಸವನ್ನು, ಅಭಿವೃದ್ಧಿ ಕೆಲಸಕ್ಕೂ ದುಡ್ಡು ಬೇಕು, ಆದಾಯ ಇಲ್ಲದಿದ್ರೆ ವೆಚ್ಚವನ್ನು ಮಾಡ್ಲಿಕ್ಕೆ ಆಗುದಿಲ್ಲ. ಇದೆಲ್ಲವೂ ಆಗ್ತಾ ಇರ್ಬೇಕಾಗ್ತದೆ ಅಂತ ಹೇಳ್ತಾ ಖಂಡಿತವಾಗಿ ನಾವೇನನ್ನು ಮಾಡಿದ್ದೇವೆ, ನಾವು ಹೇಳ್ತೇವೆ. ಅವರಿಗೆ ದೂಷಣೆಯನ್ನು ಮಾಡ್ಲಿಕ್ಕೆ ಹೋಗುದಿಲ್ಲ ನಾನು. ಅವರು ಈಗ ಹಿಂದೆ ಡೀಸೆಲ್ ಸಬ್ಸಿಡಿ, ನಿನ್ನೆ ಪ್ರಸಾದ್ ಅವರು ಅದನ್ನ ಎತ್ತಿದ್ರು, ಡೀಸೆಲ್ಗೆ 35 ಪೈಸೆ ಸಬ್ಸಿಡಿ ಇತ್ತು ಮೀನುಗಾರಿಕೆಗೆ ಹೋಗುವಾಗ. ನಾವು ಅದನ್ನು ತೆಗೆದು, ಸಿದ್ದರಾಮಯ್ಯನೇ ಹಣಕಾಸು ಸಚಿವರಾಗಿದ್ದು, ನಾನು ಮೀನುಗಾರಿಕೆ ಸಚಿವನಾಗಿದ್ದೆ, ಸೇಲ್ಸ್ ಟ್ಯಾಕ್ಸ್ ಅನ್ನೇ ತೆಗೆದುಬಿಡ್ತು. ಇವತ್ತು ಒಂದೊಂದು ಬೋಟಿಗೆ ವರ್ಷಕ್ಕೆ ಒಂದು ಕೆಲವು ಲಕ್ಷ ರೂಪಾಯಿ ಸಿಕ್ಕೋದಿಲ್ವಾ? ಸಿಗ್ತದೆ, 30 ಲಕ್ಷದವರೆಗೆ ಸಿಗ್ತದೆ ಒಂದು ಸಬ್ಸಿಡಿಯ ಸೇಲ್ಸ್ ಟ್ಯಾಕ್ಸ್ ಎಕ್ಸಾಮ್ಷನ್. ಅದಕ್ಕೆ ನಾವು ಅದನ್ನ ನೇರವಾಗಿ ಯಾರು ಫಲಾನುಭವಿಗಳಿದ್ದಾರೆ ಅವರ ಖಾತೆಗೆ ಹೋಗ್ಬೇಕಂತ ಮಾಡಿತ್ತು. ಅದನ್ನ ತೆಗೆದು ಸಬ್ಸಿಡಿ ಸೇಲ್ಸ್ ಟ್ಯಾಕ್ಸ್ ಅನ್ನ ತೆಗೆದು ನೇರವಾಗಿ ಫೆಡರೇಷನ್ ಬಂಕೆ ಕೊಡ್ಲಿಕ್ಕೆ ಶುರು ಮಾಡಿದ್ರು. ನಾವು ಪುನಃ ಕೇಳ್ತಾ ಇರುವಂತದ್ದು, ಸರ್ಕಾರ ಹತ್ರ ಮನವಿಯನ್ನ ಮಾಡಿದ್ದೇವೆ, ಪುನಃ ಸೇಲ್ಸ್ ಟ್ಯಾಕ್ಸ್ ಒಟ್ಟಿಗೆ ಫೆಡರೇಷನ್ ಬಂಕೆ ಕೊಡಿ, ಫಲಾನುಭವಿಗಳ ಖಾತೆಗೆ ಹೋಗ್ಲಿ, ಆಗ ಸ್ವಲ್ಪ ಉಳಿತಾಯ ಜಾಸ್ತಿ ಆಗ್ತದೆ. ಅದು ಕದ್ದು ಹೋಗ್ತದೆ ಅಂತ ಒಂದು ಅಪಾದನೆ ಇದೆ. ಅದಕ್ಕೋಸ್ಕರ ನಾವು ಕೇಳ್ತಾ ಇರುವಂತದ್ದು ಬಿಟ್ರೆ ಇಲ್ಲದ್ರೆ ಕೇಳುದಿಲ್ಲ. ಅದನ್ನ ಎಷ್ಟು, ಯಾಕಂದ್ರೆ ಹೆಚ್ಚು ಹೆಚ್ಚು ಬೋಟ್ ಹೆಚ್ಚಾಗುವುದಕ್ಕಿಂತ ಡೀಸೆಲ್ ಖರ್ಚು ಜಾಸ್ತಿ ಆಗ್ತದೆ ಹೇಗೆ ಅಂತ ನಮ್ದು ಲೆಕ್ಕಾಚಾರ. ಅದಕ್ಕೋಸ್ಕರ ಲೆಕ್ಕಾಚಾರ ಕೊಟ್ಟು ಅದನ್ನು ತಗೊಂಡು ಹೋಗುವಂತ ವ್ಯವಸ್ಥೆ ಆಗ್ಬೇಕು ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಹೇಳಿದ್ದಾರೆ ಏನೇನು ಯೋಜನೆಗಳನ್ನ ಹಾಕ್ತೇವೆ ಅಂತ. ಆ ಯೋಜನೆಗಳನ್ನ ಸಿದ್ದರಾಮಯ್ಯ, ಶಿವಕುಮಾರ್ ಅವರು ನಮ್ಮ ಪಕ್ಷದ ಮುಖಂಡರು ಮತ್ತು ಉಪ ಮುಖ್ಯಮಂತ್ರಿಗಳಾಗಿದ್ದಾರೆ. ಏನು ಯೋಜನೆಗಳನ್ನ ಹಾಕೊಡ್ತಾ ಇದ್ದಾರೆ ಅವೆಲ್ಲವೂ ಜಾರಿಗೆ ಬರ್ತಿದೆ ಅಂದ್ರೆ, ಮೊನ್ನೆ ಮುಖ್ಯಮಂತ್ರಿಗಳು ಇನ್ನೊಂದು ಮಾತನ್ನು ಹೇಳಿದ್ದಾರೆ, 50 ಕೋಟಿ ರೂಪಾಯಿ ಒಬ್ಬೊಬ್ಬರು MLA ಕೊಡ್ತೇವೆ ಅಂತ ಹೇಳಿದ್ದಾರೆ. ಅಭಿವೃದ್ಧಿ ಹಣವನ್ನು ಕೊಡ್ತಾ ಇದ್ದಾರೆ, ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ. ಅಭಿವೃದ್ಧಿ ಅವರ ಕಾಲದಲ್ಲಿ ಆಗ್ಲಿಲ್ಲ, ಆದ್ರೆ ಅವ್ರ ಕೆಲಸ ಕೊಟ್ಟು ಹೋದದ್ದು, ಹಣವನ್ನು ಕೊಡ್ತಾ ಇರುವಂತದ್ದು ಕಾಂಗ್ರೆಸ್ ಸರ್ಕಾರ. ಈಗ 1 ಲಕ್ಷ ಕೋಟಿ ಹಣವನ್ನು ಹಿಂದಿನ ಸರ್ಕಾರ ಬರೀ ಕೇವಲ ಸ್ಯಾಂಕ್ಷನ್ ಮಾಡಿ ಹೋದದ್ದು, ಕೆಲಸ ಪ್ರಾರಂಭ ಆಗಿರ್ಲಿಲ್ಲ. ಆದ್ರೆ ಈ ಸರ್ಕಾರದ ಸಂದರ್ಭದಲ್ಲಿ ಕೆಲಸವೂ ಆಗ್ತಾ ಇದೆ, ಅದಕ್ಕೆ ಹಣ ಅನುದಾನವನ್ನು ಕೊಡ್ತಾ ಇದ್ದಾರೆ. ಇದನ್ನ ನಾವು ಜನರ ಗಮನಕ್ಕೆ ತರಲಿಕ್ಕೆ ಇಂಥ ಸಭೆಗಳನ್ನ ಮಾಡ್ತಾ ಇದ್ದೇವೆ. ಕೇವಲ ಒಂದು ಚಾಂತಾರು ಪಂಚಾಯತ್ ಅಲ್ಲ, ನಿನ್ನೆ ಉಡುಪಿಯ ತಾಲೂಕು ಕಚೇರಿ ಎದುರಿಗೆ ಮಾಡಿದ್ದೇವೆ, ಇವತ್ತು ಇಲ್ಲಿ ಚಾಂತಾರು, ಇವತ್ತು ಇನ್ನೂ 4-5 ಪಂಚಾಯತ್ಗಳಲ್ಲಿ ರಾಘವೇಂದ್ರ ಶೆಟ್ಟರು ಅದನ್ನು ಮಾಡಿದ್ದಾರೆ ಇವತ್ತು. ಅದಕ್ಕೋಸ್ಕರ ನಾವು ಮುಂದಿನ ದಿನಗಳಲ್ಲಿ ಮೊನ್ನೆ ಕುಂಜಾಲ್ನಲ್ಲಿ ಯಾವ ರೀತಿಯಲ್ಲಿ ಒಂದು ಘಟನೆ ನಡೀತೋ ಅದರ ಲಾಭವನ್ನು ಪಡೀಲಿಕ್ಕೆ ಪ್ರಯತ್ನ ಮಾಡಿದಾಗ ನಾವು ಯಾವ ಸೌಹಾರ್ದ ಸಭೆಯನ್ನು ಮಾಡಿದ್ದು, ಇದಕ್ಕೆ ಏನು ಪ್ರತಿಭಟನೆ ಸಭೆಯನ್ನು ಮಾಡಿದ್ದಾರೆ, ಅದೇ ರೀತಿಯಲ್ಲಿ ಎಲ್ಲ ಕಡೆಯಲ್ಲಿ ಒಂದೊಂದು ಸಭೆಗಳನ್ನು ಮಾಡಿ ಜನರಿಗೆ ತಿಳಿಯುವಂತ ಕೆಲಸವನ್ನು ಮಾಡ್ತಾರೆ. ಅವರು ಎಲ್ಲಿ ಸುಳ್ಳನ್ನು ಹೇಳ್ತಾರೆ ಅಲ್ಲಿ ಸತ್ಯವನ್ನು.